ಎಲ್ಲರಿಗೂ ನಮಸ್ಕಾರ. ನಾನು ವ್ಯಕ್ತಿ ಪರಿಚಯದಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಕೊಡೋದಕ್ಕೆ ಅಂತೇಳಿ ಇವತ್ತು ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಯಕ್ತಿ ಪರಿಚಯದಲ್ಲಿ ನನಗೆ ತುಂಬ ದಿನಗಳಿಂದ ಪರಿಚಯ ಇರುವಂತಹ ಮತ್ತು ನನ್ನೂರಿನ ಅಂದರೆ ನನ್ನ ಜಿಲ್ಲೆಯ ತಾಲೂಕಿನವರೇ ಆದಂತಹ ಹವ್ಯಾಸಿ ಬರಹಗಾರರು, ವೃತ್ತಿಯಲ್ಲಿ ಶಿಕ್ಷಕಿಯು, ಮತ್ತು ಹವ್ಯಾಸಕ್ಕಾಗಿ ಸಂಗೀತವನ್ನು ಕಲ್ತು ತುಂಬ ಇಂಪಾಗಿ ಹಾಡುವಂಥ ಶ್ರೀಮತಿ ಸರೋಜಾರವರನ್ನು ನಾನು ವ್ಯಕ್ತಿ ಪರಿಚಯದಲ್ಲಿ ಇವತ್ತು ನಿಮ್ಮ ಮುಂದೆ ಕರೆತಂದಿದ್ದೀನಿ. ಸರೋಜರವರು ಅದ್ಭುತವಾದಂಥ ಗಾಯಕಿ, ಜೊತೆಗೆ ಹವ್ಯಾಸಕ್ಕಾಗಿ ಅವರು ಸಾಹಿತ್ಯ ಕೃಷಿನಲ್ಲಿ ಕೂಡ ತೊಡಗಿಸ್ಕೊಂಡಿದ್ದಾರೆ. ಜೊತೆಗೆ ಮದ್ದೂರು ತಾಲೂಕಿನ ಆರ್ ಕೆ ಎಜುಕೇಷನ್ ಇನ್ಸ್ಟಿಟ್ಯೂಟ್ನಲ್ಲಿ ಇವರು ಶಿಕ್ಷಕಿಯಾಗಿಯೂ ಕೂಡ ಹಲವಾರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದ್ದಾರೆ. ಇವರು ನನಗೆ ಫೇಸ್ಬುಕ್ಕಲ್ಲೂ ಕೂಡ ಪರಿಚಯ ಇದ್ದಾರೆ. ನಾನು ಇದುವರೆಗೂ ಕೂಡ ವೈಯಕ್ತಿಕವಾಗಿ ಅವ್ರನ್ನ ಭೇಟಿ ಮಾಡೋಕ್ಕಾಗಲಿಲ್ಲ, ಆದರೆ ಹಲವಾರು ಸಂದರ್ಭಗಳಲ್ಲಿ ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ಅವ್ರ ಬರಹಗಳನ್ನ ಕೂಡ ಓದಿದ್ದೀನಿ ಕೂಡ. ಅವರು ಕೂಡ ಇತ್ತೀಚೆಗೆ ಹಲವಾರು ಸಾಹಿತ್ಯಿಕ ವೇದಿಕೆಗಳಲ್ಲಿ ಗುರುತಿಸ್ಕೊತಾ ಇದ್ದಾರೆ. ಜೊತೆಗೆ ಅವ್ರದ್ದೇ ಆದಂಥ ಕೆಲವೊಂದು ಕೃತಿಗಳನ್ನ ತರೋದಕ್ಕೆ ಪೂರ್ವ ತಯಾರಿನಲ್ಲಿ ಇರುವಂಥದ್ದು. ಸೊ ಇವತ್ತು ನಾನು ಸರೋಜಾರವರ ಪರಿಚಯವನ್ನು ನಿಮ್ಮೆಲ್ರಿಗೂ ಕೂಡ ಅವರದೇ ಒಂದು ಬರಹದ ಮೂಲಕ ಮಾ ವ್ಯಕ್ತಿ ಪರಿಚಯದಲ್ಲಿ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಸರೋಜಾರವರಿಗೂ ಕೂಡ ಎಂದಿನಂತೆ ಎಲ್ಲರಿಗೂ ಪ್ರೋತ್ಸಾಹಿಸಿ ಬೆನ್ತಟ್ಟಿ ಹಾರೈಸಿದಂತೆ ಸರೋಜಾ ಮೇಡಮ್ಗೂ ಕೂಡ ನಾನು ನೀವೆಲ್ಲರೂ ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಅವರ ಏನು ಗಾಯನ ಕ್ಷೇತ್ರದಲ್ಲಿ ಬೆನ್ತಟ್ಟಿ ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಸರೋಜಾ ಮೇಡಮ್ಗೆ ಅಭಿನಂದನೆಗಳನ್ನ ತಿಳಿಸ್ತಾ ಅವರ ಮುಂದಿನ ದಿನಗಳು ಮತ್ತಷ್ಟು ಸುಗಮವಾಗಿ ಸಾಗಲಿ ಅಂತೇಳಿ ನಾನು ಹಾರೈಸ್ತೀನಿ. ಸರೋಜಾ ಮೇಡಮ್ ಬರೆದಂಥ ಒಂದು ಕವಿತೆ ನಿಮ್ಮ ಮುಂದೆ ನಾನು ವಾಚನ ಮಾಡ್ತಾಯಿದ್ದೀನಿ ವ್ಯಕ್ತಿ ಪರಿಚಯದಲ್ಲಿ. ಕವಿತೆಯ ಶೀರ್ಷಿಕೆ ಹಿಂದೆ ಮುಗಿಯದ ಗೊಡವೆ, ಹಿಂದೆ ಮುಗಿಯದ ಗೊಡವೆ ಅಂತೇಳಿ. ಸೊ ಈ ಕವಿತೆಯನ್ನು ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ಮೂಡಣದಿ ಭಾಸ್ಕರನು ಕಿರಣಲೀಲೆ ರಾಚುತ್ತಾ ಬಾನು ಬೆಳಕ ಸೂಸುವ ಮೊದಲೇ ನೀ ಮುಳುಗುವೆ ನಿಷ್ಠೆಯ ಕಾಯಕದಲ್ಲಿ. ಮೂಡಣದಿ ಭಾಸ್ಕರನು ಕಿರಣಲೀಲೆ ರಾಚುತ್ತಾ ಬಾನು ಬೆಳಕ ಸೂಸುವ ಮೊದಲೇ ನೀ ಮುಳುಗುವೆ ನಿಷ್ಠೆಯ ಕಾಯಕದಲ್ಲಿ. ಕೊಟ್ಟಿಗೆಯ ಗೊಬ್ಬರವ ಒತ್ತರಿಸಿ ತಿಪ್ಪೆಯಲ್ಲಿ ತುಂಬಿ, ಕೊಟ್ಟಿಗೆಯ ಗೊಬ್ಬರವ ಒತ್ತರಿಸಿ ತಿಪ್ಪೆಯಲ್ಲಿ ತುಂಬಿ, ಬಾಗಿಲು ಶುಚಿಗೊಳಿಸಿ ಸಗಣಿಯಲ್ಲಿ ಸಾರಿಸಿ ಚಿತ್ತಾರ ಬಿಡಿಸುವೆ.
ಬಾಗಿಲು ಸ್ವಚ್ಛಗೊಳಿಸಿ ಸಗಣಿಯಲ್ಲಿ ಸಾರಿಸಿ ಚಿತ್ತಾರವ ಬಿಡಿಸುವೆ. ಶ್ವೇತವರ್ಣದ ರಂಗವಲ್ಲಿ ಆಕರ್ಷಣೆಗೆ ರವಿಯು ಆವರಿಸುವಂತೆ. ಶ್ವೇತವರ್ಣದ ರಂಗವಲ್ಲಿ ಆಕರ್ಷಣೆಗೆ ರವಿಯು ಆವರಿಸುವಂತೆ. ಪುಷ್ಪಾಲಂಕಾರ ಮಾಡಿಬಿಡುವೆ ದಾರಿಹೋಕರ ಮನವು ಮೆಚ್ಚುವಂತೆ. ಪುಷ್ಪಾಲಂಕಾರ ಮಾಡಿಬಿಡುವೆ ದಾರಿಹೋಕರ ಮನವು ಮೆಚ್ಚುವಂತೆ. ಮನೆ ಮಂದಿಗೆ ಅಮೃತ ನೀಯುವ ಹಟ್ಟಿಯ ಹಸು ಕರುಗಳನ್ನೆಲ್ಲ ತಲೆ ಸವರಿ ಮೈದಡವಿ ಹುಲ್ಲಾಕಿ ನೀರುಣಿಸಿ ಸಲಹುತಿಹೆ ನೀ ವಾತ್ಸಲ್ಯಧಾರೆ ಹರಿಸಿ ತನ್ನೊಡಲ ಕುಡಿಗಳಂತೆ. ಮನೆ ಮಂದಿ ಅಮೃತ ನೀಯುವ ಹಟ್ಟಿಯ ಹಸು ಕರುಗಳಿಗೆಲ್ಲ ಮನೆ ಮಂದಿಗೆ ಅಮೃತ ನೀಯುವ ಹಟ್ಟಿಯ ಹಸು ಕರುಗಳನ್ನೆಲ್ಲ ತಲೆ ಸವರಿ ಮೈದೊಡವಿ ಹುಲ್ಲಾಕಿ ನೀರುಣಿಸಿ ಸಲಹುತಿಹೆ ನೀ ವಾತ್ಸಲ್ಯ ಧಾರೆ ಹರಿಸಿ ತನ್ನೊಡಲ ಕುಡಿಗಳಂತೆ. ನಿನ್ನ ಕಾಯಕವು ಕೋಟಿ ಕೋಟಿ ದೇವರಿಗೂ ಮಿಗಿಲು. ನಿನ್ನ ಕಾಯಕವು ಕೋಟಿ ಕೋಟಿ ದೇವರುಗಳಿಗೂ ಮಿಗಿಲು. ಮನೆ ಮಂದಿಯ ಸೌಖ್ಯಕ್ಕೆ ಜೀವ ಸವೆಸುವ ನೀನು ಕಾಣುವೆ ಎನಗೆ ಸದಾ ಎಲ್ಲರನ್ನು ಕಾಯುವ ದೇವತೆಯಂತೆ. ಮನೆ ಮಂದಿಯ ಸೌಖ್ಯಕ್ಕೆ ಜೀವ ಸವೆಸುವ ನೀನು ಕಾಣುವೆ ಎನಗೆ ಸದಾ ಎಲ್ಲರನ್ನು ಕಾಯುವ ದೇವತೆಯಂತೆ. ನಿನ್ನದೇ ನಿಷ್ಠೆಯ ನಮ್ಮಲ್ಲೂ ಬೆಳೆಸಲು ಸದಾ ಸೆಣಸುವ ನಿಯತ್ತಿನ ಶ್ವಾನದಂತೆ. ನಿನ್ನದೇ ನಿಷ್ಠೆಯ ನಮ್ಮಲ್ಲೂ ಬೆಳೆಸಲು ಸದಾ ಸೆಣಸುವೆ ನಿಯತ್ತಿನ ಶ್ವಾನದಂತೆ. ಬೆಳಕು ಕತ್ತಲೆಯ ಅರಿವಿರದೆ ಕತ್ ಕರ್ತವ್ಯವೇ ದೇವರೆಂದು ಆಲಸ್ಯದ ಪರಿವೇ ಕಾಣದೆ ದುಡಿಯುತ್ತಿರುವೆ. ಬೆಳಕು ಕತ್ತಲೆಯ ಅರಿವಿರದೆ ಕರ್ತವ್ಯವೇ ದೇವರೆಂದು ಆಲಸ್ಯದ ಅರಿ ಪರಿವೆಯೇ ಕಾಣದೆ ದುಡಿಯುತ್ತಿರುವೆ. ಬರುವ ತಾಪತ್ರಯಗಳ ತಡೆವ ಗೋಡೆಯು ನೀನು. ಬರುವ ತಾಪತ್ರಯಗಳ ತಡೆಯುವ ಗೋಡೆಯು ನೀನು. ನಿನಗೂ ಇರಲಿ ಕೊಂಚ ಶರೀರ ಸೌಖ್ಯದ ದಿಗಿಲು. ನಿನಗೂ ಇರಲಿ ಕೊಂಚ ಶರೀರ ಸೌಖ್ಯದ ದಿಗಿಲು. ನಿನ್ನ ತ್ಯಾಗಕ್ಕೆ ಶಕ್ತಿ ಯುಕ್ತಿಯು ಬೇಕು. ನಿನ್ನ ತ್ಯಾಗಕ್ಕೆ ಶಕ್ತಿ ಯುಕ್ತಿಯು ಬೇಕು. ಹಿಂದೆ ಮುಗಿಯದ ಗೊಡವೆ ನಿನ್ನ ಕಾಯಕ ಕಸುಬು. ಹಿಂದೆ ಮುಗಿಯದ ಗೊಡವೆ ನಿನ್ನ ಕಾಯಕ ಕಸುಬು. ಮುಂದೆಯೂ ಇರಲಿ ನಿನ್ನ ಜಾಣ್ಮೆಯ ಗೆಲುವು ನನ್ನವ್ವ. ಮುಂದೆಯೂ ಇರಲಿ ನಿನ್ನ ಜಾಣ್ಮೆಯ ಗೆಲುವು ನನ್ನವ್ವ. ಇದು ನಮ್ಮ ಸರೋಜ ಮೇಡಮ್ ಬರೆದಂಥ ಅದ್ಭುತವಾದಂಥ ಒಬ್ಬ ಗೃಹಿಣಿ ಕುರಿತು, ಅವರು ಹೇಗೆ ತನ್ನೆಲ್ಲ ಬೇಕು ಬೇಡಗಳನ್ನ ತ್ಯಜಿಸಿ ಹೇಗೆ ತನ್ನ ಕುಟುಂಬದವ್ರಿಗೋಸ್ಕರ, ತನ್ನ ಪರಿವಾರದೋಸ್ಕರ ಏನು ಸೊಂಟ ಕಟ್ಟಿ ನಿಲ್ತಾರೆ ಅನ್ನೋದಕ್ಕೆ ಇದೊಂದು ಬರಹ ತುಂಬ ಸಾಕ್ಷೀಭೂತವಾಗಿ ನಮಗೆ ಪ್ರಸ್ತುತಪಡಿಸಿದ್ದಾರೆ. ಏನು ಕವಿತೆ ಶೀರ್ಷಿಕೆನ ಒತ್ತಿದೆ ಹಿಂದೆ ಮುಗಿಯದ ಗೊಡವೆ ಎನ್ನುವಂಥದ್ದು. ಹೌದು, ಗೃಹಿಣಿಯಾದಂಥವಳಿಗೆ ಸದಾ ಎಂದು ಮುಗಿಯದ ಗೊಡವೆ ನಿತ್ಯ ನಿರಂತರ ಪರಿಶ್ರಮ ಇದ್ದೇ ಇರುತ್ತೆ. ಸೊ ಇದಕ್ಕೆ ಪೂರಕವಾಗಿ ಬೆಳಕನ್ನು ಚೆಲ್ಲೋದಕ್ಕೆ ಇನ್ನು ಈ ಕವಿತೆ ತುಂಬ ಸಹಕಾರಿಯಾಗಿ ಹಿಂದೆ ಮುಗಿಯದ ಗೊಡವೆ ಎನ್ನುವಂಥ ಶೀರ್ಷಿಕೆ ಮೂಲಕ ಅದನ್ನು ಬಟ್ಟಿ ಹಿಡಿಸಿದ್ದಾರೆ. Thank you Saroja madam, ನಿಮ್ಮ ಕವಿತೆ ವಾಚನ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಇದೇ ರೀತಿ ನಿಮ್ಮ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಹಿತ್ಯ ಕ್ಷೇತ್ರದೆಡೆಗೆ ನೀವು ದಾಪುಗಾಲು ಇಡಲಿ ಅಂತ, ಒಂದಷ್ಟು ಕುರಿ ಕೃತಿಗಳನ್ನ ಹೊರತರಲಿ ಅಂತ ಆಶಿಸ್ತಾ ನಿಮಗೆ ಸದಾ ಒಳಿತಾಗಲಿ ಅಂತೇಳಿ ಹಾರೈಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.